ಏನು ಛಲವಾದಿ ನಾರಾಯಣ ಸ್ವಾಮಿ ಅವರೊಬ್ಬ ದಲಿತ ನಾಯಕರನ್ನ ಈ ರೀತಿ ಹೀಳಾಯವಾಗಿ ನಡ್ಸ್ಕೊಂಡಂತ ಕೆಲಸ ನೀವು ಮಾಡ್ತಾ ಇದ್ರಿ. ಏನು ಯಾರಿಗೆ ಶೋಭೆ ತಂದು ಕೊಡ್ತತೆ ಹೇಳ್ರಿ? ಯಾರಿಗೆ ಶೋಭೆ ತಂದು ಕೊಡ್ತತ್ರಿ? ಇವತ್ತು ಎಂತ ಪರಿಸ್ಥಿತಿಯಲ್ಲಿ ಕೂಡ ಏನಾದ್ರೆ ಕೂಡ ಇವತ್ತು ಏನು ಸಣ್ಣ ಖರ್ಗೆ ಅವರು ಇವತ್ತು ಏನ್ ರಿಪಬ್ಲಿಕ್ ಆಫ್ ಏನು ಕಲಬುರಗಿ ಮಾಡಕ್ ಹೊಂಟಾರೋ ಅದ್ರ ಮಾಡಕ್ಕಂತ ಬುಡಕ್ ಪ್ರಶ್ನೆ ಏನಿಲ್ಲ. ನಾವು ಹೋರಾಟ ಮಾಡ್ತೀವಿ, ಎಲ್ಲಿ ತನಕ ಬೇಕಾದ್ರೆ ಹೋರಾಟವನ್ನು ಮಾಡ್ತೀವಿ. ರಾಜ್ಯ ಅಧ್ಯಕ್ಷರು ಬರ್ಲಿ, ಅವ್ರು ಏನ್ ತೀರ್ಮಾನ ತಗೊಂತಾರೆ ತಗೊಳ್ಳಿ. ತಗೊಂಡ ನಂತರ ಎಲ್ಲಿ ಆದ್ರೂ ಪರವಾಗಿಲ್ಲ, ನಾವೆಲ್ಲರೂ ಬಂದಿರೋದು ಇಷ್ಟೇ. ನಾವು ಎಲ್ಲಿ ತನಕ ಬೇಕಾದ್ರೆ ಅಲ್ಲಿ ತನಕ ತಗೊಂಡೋಗ್ತೀವಿ. ಮುಂದಕ್ಕೆ ಈ ರೀತಿ ಸಂವಿಧಾನದ ಹುದ್ದೆಯಲ್ಲಿ ಇದ್ದಂತ ಯಾರೊಬ್ಬ ನಾಯಕರಿಗೆ, ಅದು ಆಡಳಿತ ಪಕ್ಷ ಆಗ್ಲಿ ವಿರೋಧ ಪಕ್ಷ ಆಗ್ಲಿ, ನಾವು ಯಾವತ್ತು ಯಾವತ್ತು ವಿರೋಧ ಪಕ್ಷದ ಇದ್ದಂತ ಕಾಂಗ್ರೆಸ್ ನಾಯಕರನ್ನ ನಾನು, ಸಿ ಟಿ ರವಿಯಣ್ಣರು, ಯಡಿಯೂರಪ್ಪನವ್ರು, ನಾವೆಲ್ಲ ನಾಯಕರು ಯಾರ್ಯಾರು ಮಂತ್ರಿಗಳಿದ್ದೋ ಶಾಸಕರಿದ್ದೋ ನಾವೆಲ್ಲ ಕೂಡ ಬಹಳ ಗೌರವದಿಂದ ನಡ್ಕೊಂಡಿವಿ. ಏನ ಏನಂತಾರೆ ಇವತ್ತು ವಿರೋಧ ಪಕ್ಷದ ನಾಯಕರಂದ್ರೆ ಒಬ್ಬ ಶಾಡೋ ಮಿನಿಸ್ಟರ್ ಇದ್ದಂತೆ. ಸಂವಿಧಾನದಲ್ಲಿ ಹುದ್ದೆ ರವೀಣ, ಏನ್ ಇವೆಲ್ಲ ಎಲ್ಲ ಹುಚ್ಚು ಹುಚ್ಚು ಮಾಡ್ದಂಗೆ ಮಾಡ್ತೀರಿ ನೀವೆಲ್ಲ? ಇವತ್ತು ನಿಮ್ಮ ಭಾಷೆ ಹೆಂಗಿದೆ ನೋಡ್ಕೊಳ್ರಿ, ಒಂದ್ಸಲ ಅರ್ಥ ಮಾಡ್ಕೊಳ್ರಿ. ನಾವೆಲ್ಲರೂ ಕೂಡ ಇಲ್ಲಿ ಬರ್ಬೇಕಾಯ್ತಾ ರಿಪಬ್ಲಿಕ್ ಇವತ್ತು ಕಲಬುರಗಿ ಮಾಡೋ ಸಲುವಾಗಿ ನಮ್ಮ ರಾಜ್ಯಾಧ್ಯಕ್ಷರು ಮೊನ್ನೆ ಬಂದಂತ ಟೈಮಲ್ಲಿ ಅಲ್ಲೆಲ್ಲ ಮರಳು ಗಣಿಗಾರಿಕೆ ಆಗ್ತದಂದ್ರೆ ಅಲ್ಲಿ ಓಡಾಡ್ಸಿದ್ರಿ. ಮತ್ತೆ ವಿರೋಧ ಪಕ್ಷದ ನಾಯಕರು ಬಂದ್ರೆ ಹಿಂಗೆ ಮಾಡ್ತಾ ಇದ್ರಿ ನೀವು. ಏನ್ ಇವತ್ತು ನಿಮ್ದೇನು ದರ್ಪ? ಆಗ್ಲಿ ಬಿಡು, ಹಂಗಂದ್ರೆ ನಾವು ನೋಡ್ತೀವಿ, ನೀವು ನೋಡ್ರಲ್ಲ, ಯಾರು ಬೇಡ ಅಂತಾರ? ಈ ರೀತಿ ನಮ್ಮ ಕಾರ್ಯಕರ್ತರು ಹೊಡಿತೀರಿ, ಜೈಲಿಗೆ ಹಾಕಿಸ್ರಿ, ನಮ್ಮ ಶಾಸಕರಾದ ಅಡ್ಡಾಡಕ್ ಆಗ್ತಾ ಇಲ್ಲ, ತೊಂದರೆ ಆಗ್ತಾ ಇದಾವ. ನಾವೇನ್ ತಪ್ಪು ಮಾಡಿ ವಿರೋಧ ಪಕ್ಷದಲ್ಲಿ ಇದ್ದಂತ ಟೈಮಲ್ಲಿ ಹೋರಾಟ ಮಾಡೋದು ನಮ್ಮ ಸಹಜ. ಯಾಕೆ ಏನ್ ಮಾಡಿ ಒಂದೇಳಿ ಹಿಂಗೆಲ್ಲ ನಡ್ಕೊಂತ ಇದ್ರಿ ಇವತ್ತು? ಅದಕ್ಕೋಸ್ಕರವಾಗಿ ಇವತ್ತು ಎಂತ ಪರಿಸ್ಥಿತಿಯಲ್ಲಿ ನಮ್ಮ ನಾಯಕರು ಏನ್ ತೀರ್ಮಾನ ತಗೊಂತಾರೆ ತಗೊಳ್ಳಿ, ಅದ್ರ ಪ್ರಕಾರವಾಗಿ ಹೋರಾಟವನ್ನು ಮುಂದುವರಿಸ್ವಿ. ಇವತ್ತು ರಾಹುಲ್ ಗಾಂಧಿ ಸಂವಿಧಾನ ಇವತ್ತು ತೊಂದರೆದಲ್ಲಿದೆ. ಇವತ್ತು ಸಂವಿಧಾನ ಹಿಡ್ಕೊಂಡು ಅಡ್ಡಾಡೋದು ನಾಟಕ ಮಾಡೋದಲ್ಲ. ಇಲ್ಲಿ ಬಂದು ನೋಡ್ರಿ, ಎಮರ್ಜೆನ್ಸಿ ಇವತ್ತು ಡಿಕ್ಲೇರ್ ಇದೆ ಕಲಬುರಗಿಯಲ್ಲಿ, ಕಲಬುರಗಿಯಲ್ಲಿ ಈ ರಿಪಬ್ಲಿಕ್ ಕಲಬುರಗಿ ಆಗಕ್ಕೆ ಬಿಡಲ್ಲ, ಹೋರಾಟವನ್ನು ಮುಂದುವರಿಸ್ವಿ.
ಸರ್, ಈಗ ಪ್ರಧಾನಿಯವರಿಗೆ ವಿಷ ಸರ್ಪ ಅಂದಾಗಲೂ ಕೂಡ ತಾವು ಅದನ್ನು ಬಹಳ ಗಂಭೀರವಾಗಿ ತಗೊಳ್ಬಾರ್ದು ಅಂತಂದ್ರಿ, ಓಕೆ.
ಹೌದು ಹೌದು ಸರ್, ಹೌದು ಸರ್.
ಬಟ್ ಅವ್ರು ಹೇಳ್ತಿದ್ದಾರೆ, ನಾವು ಇದನ್ನು ಗಂಭೀರವಾಗಿ ತಗೊಳ್ತೀವಿ, ನಾವು ನಮ್ಮನ್ನು ನೀವು ನಾಯಿ ಅಂತ ಕರ್ಕೊಳ್ಳಿ, ಏನಾದ್ರೂ ಕರ್ಕೊಳ್ಳಿ, ನಾವು ಅಂಬೇಡ್ಕರ್ ಸಾಕಿದ ಹುಲಿಗಳಿದ್ದೀವಿ ಅಂತಾರೆ.
ಅಲ್ಲ ಸರ್, ಇವತ್ತು
ಅಲ್ಲ, ಅಂಬೇಡ್ಕರ್ ಸಾಕಿದ ಹುಲಿಗಳಾಗಿದ್ದರೆ ತುರ್ತು ಪರಿಸ್ಥಿತಿ ಹೇರ್ದ ಹೇರಿದಾಗ ಕಾಂಗ್ರೆಸ್ಸಿಗೆ ರಾಜೀನಾಮೆ ಕೊಟ್ಟು ಹೊರಗೆ ಬರ್ತಿದ್ರು. ಸಂವಿಧಾನ ಅಪಾಯದಲ್ಲಿದ್ದಿದ್ದು ತುರ್ತು ಪರಿಸ್ಥಿತಿ ಹೇರಿದಾಗ. ಅಂಬೇಡ್ಕರ್ ಬಗ್ಗೆ ನಿಜವಾಗಲೂ ಇವರಿಗೆ ಪ್ರಾಮಾಣಿಕ ಅಭಿಮಾನ ಇದ್ದಿದ್ರೆ ಕಾಂಗ್ರೆಸ್ ಒಂದು ಉರಿಯುವ ಮನೆ, ಅಲ್ಲಿ ಹೋದ ಸುಟ್ಟು ಬೂದಿಯಾಗುತ್ತೀರಿ ಅಂತ ಅಂಬೇಡ್ಕರ್ ಹೇಳಿದ್ದು. ಅಂಬೇಡ್ಕರ್ ಸಾಕಿದ ನಾಯಿಗಳು ಯಾರು ಕಾಂಗ್ರೆಸ್ ಕಡೆಗೆ ತಲೆನೂ ಹಾಕಲ್ಲ.
ಏನ್ ಎಷ್ಟು ಅನ್ಯಾಯ ಮಾಡಿಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರಧಾನಮಂತ್ರಿ ಆಗಂತ ವಿಚಾರದಲ್ಲಿ ಅವ್ರಿಗೆ ನಿಲ್ಸಿಲ್ಲನ?
ಧನ್ಯವಾದ, thank you.
ಇವತ್ತು ಛಲವಾದಿ ನಾರಾಯಣ ಸ್ವಾಮಿ ಅವರು ಕೇಳ್ತಾರೆ, ಏನ್ ಕೇಳ್ತಾರೆ ಇವರು? ಏನಪ್ಪ ಇವ್ರಿಗೆ ಏನು ಇವತ್ತು ಒಂದು ಗ್ರಾಮ ಪಂಚಾಯತಿ ಚುನಾವಣೆ ಕೂಡ ಗೆದ್ದಿಲ್ಲ, ಇವತ್ತು ವಿರೋಧ ಪಕ್ಷದ ನಾಯಕರಾದಂದ್ರೆ ಕೇಳ್ತಾ ಇದ್ರಲ್ಲ. ಇವತ್ತು ದೊಡ್ಡ ಖರ್ಗೆ ಸಾಹೇಬರು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಎಲೆಕ್ಷನ್ ಸೋತೋದ್ರಲ್ಲ, ಅವ್ರು ಸೋತೋದಂತ ಟೈಮಲ್ಲಿ ಕೂಡ ಅವ್ರಿಗೆ ಪುನಃ ಅಲ್ಲಿ ರಾಜ್ಯಸಭಾ ಸದಸ್ಯರು ಮಾಡಿದ್ರಲ್ಲ, ಅಲ್ಲಿ ಸದಸ್ಯರು ಮಾಡಿ ಆ ವಿರೋಧ ಪಕ್ಷದ ನಾಯಕರು ಮಾಡಿದ್ರಲ್ಲ, ಅವ್ರಿಗೆ ಇವ್ರಿಗೆ ಏನು ವ್ಯತ್ಯಾಸ ಏನಿದೆ? This is ಈ ಈ ತರ ಅಲ್ಲ ಡಿಬೇಟ್ ಮಾಡೋದು. ಡಿಬೇಟ್ ಮಾಡೋದು ಬಹಳ ದೊಡ್ಡ ದೊಡ್ಡ ಮಟ್ಟದಲ್ಲಿ ಡಿಬೇಟ್ ಮಾಡೋಣ. ಹೇಳ್ತಿರಲ್ಲ ಕಲ್ಯಾಣ ಕರ್ನಾಟಕ ಅಷ್ಟು ಕೊಟ್ಟಿವಿ ಇಷ್ಟು ಕೊಟ್ಟಿ, ಬಾ ಎಲ್ಲಿ ಎಲ್ಲಿ ಕರಿತಿ ಕರಿ ಕರಿ ಡಿಬೇಟ್ ಮಾಡೋಣ. ಅದ್ರಲ್ಲಿ ಏನು ಯಾವುದೇ ತೊಂದರೆ ಇಲ್ಲ, ಬೈಬೀಳೋದೇನಿಲ್ಲ. ನಮಗೇನು ದೌರ್ಜನ್ಯ ಏನು ಮಾಡ್ತಾ ಇದ್ದಾರೆ ಅದು ಸರಿಯಲ್ಲ ಅಂತ ಹೇಳ್ತೀವಿ. ರಿಪಬ್ಲಿಕ್ ಆಫ್ ಕಲಬುರಗಿ ಮಾಡಕ್ಕೆ ಬಿಡಲ್ಲ. ಅವ್ರ ಅದೃಷ್ಟ ಇರ್ಬೋದು, ವಿರೋಧ ಪಕ್ಷ ನಾಯಕರಾಗಿರ್ಬೋದು, ನಿಮ್ಮ ಅದೃಷ್ಟ ಇರ್ಬೋದು. ಲೋಕಸಭೆಯಲ್ಲಿ ಸೋತ್ರೆ ನಿನ್ನ ಬಾಯಿ ಚಪ್ಪಳದಿಂದಲೇ ಸೋತಿರೋದು ತಂದೆಯವರು, ನಿನ್ನ ಬಾಯಿ ಚಪ್ಪಳದಿಂದಲೇ ಅವ್ರ ತಂದೆಯವರು ಸೋತಿರೋದು ಇವತ್ತು. ಇದೇ ತರ ದುರಂಕಾರ ಮಾಡ್ಕೊಂಡಿದ್ರೆ ಮುಂದೆ ಕೂಡ ನಿನಗೆ ದೇವ್ ಈ ಭಾಗದ ಜನರು ಗುಣಪಾಠ ಕಲಿಸ್ತಾರ, ಬಿಡಲ್ಲ ಅವರು. ನೆನ್ಪಿಡ್ಕೊಂಬಿಡ್ರಿ, ಇಲ್ಲಿ ಮುಕ್ತಾಯ ಆಗಲ್ಲ ಇದು. ಈ ಹೋರಾಟ ಇಲ್ಲಿ ನಿಲ್ಲಲ್ಲ ಇದು ಇವತ್ತು. ಇದು ಹೋರಾಟ ಮುಕ್ತಾಯ ಮಾಡಲ್ಲ, ಈ ಹೋರಾಟ ಪ್ರಾರಂಭ ಆಗುತ್ತೆ. ಇವತ್ತು ಇದೇ ರೀತಿ ಮಾತಾಡ್ಕೊಂಡ್ರೆ ಪುನಃ ನೀನ್ ಕೂಡ ಅಧಿಕಾರ ಕಳ್ಕೋಬೇಕಾಗುತ್ತೆ. ಏ ಎಷ್ಟು ಮಾಡ್ತೀರಪ್ಪ, ಇದೆಲ್ಲ ಸರಿ ಕಾಣಲ್ಲ ಯಾರಿಗೂ ಕೂಡ.
Thank you sir.